ಈಗ ನಾವು ಇವು ಇದು ಸುಮಾರು ಒಂದೊಂದೂವರೆ ಅಡಿ ಕೆಳಗಡೆ ನೆಟ್ಟಿದ್ರಿ ನೆಡೋ ಹೊತ್ತಲ್ಲಿ.
ಹೌದು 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 ಬೇರುಗಳಿವೆ
ಸೊ ಅದ್ರ ಕೆಳಗಡೆ ಬೇರುಗಳು ಇರ್ತವೆ, ಅಲ್ಲಿ ಪೋಷಕಾಂಶ ನೀರು ಕುಡಿಯೋ ಬೇರುಗಳು ಇದ್ದಾವೆ, ಕರೆಕ್ಟ್.
ಇದ್ದಾವೆ.
ಅವುಗಳಲ್ಲಿ ಅವು ಎಲ್ಲಿದಾವೋ ಆ ವಲಯದಲ್ಲಿ ನೀರು ನಿಂತ್ಕೊಳ್ಬಾರ್ದು, ಜವಳು ಕಾರಿ ಹೋಗ್ಬೇಕು ಅಂತ.
ಬಾರದು, ಕಾರು ಹೋಗಬೇಕು, ಹೋಗುತ್ತೆ, ಬೇರುಗಳು ಕೊಳೆಯೋಕೆ ಶುರುವಾಗುತ್ತೆ, ರೋಗಗಳು ಶುರುವಾಗುತ್ತೆ.
ನಿಂತರೆ ಏನಾಗುತ್ತೆ ಅಂತ ನಿಮ್ಮ ಕರೆಕ್ಟ್. ಸೊ ಇದರ ಸಮರಿ ಏನು ಅಂದ್ರೆ ನಿಮ್ಮ ರೆಕಮೆಂಡೇಶನ್ ಪ್ರಕಾರ ಜವ್ ಮಣ್ಣಲ್ಲಿ ಅಡಿಕೆ ತೋಟದಲ್ಲಿ ಜವಳು ನೀರು ಕಾರಿ ಹೋಗುವಂಗೆ ಮಾಡಬೇಕು.
ಮಾಡಲೇಬೇಕು.
ಮಾಡದಿದ್ದರೆ ಜವಳು ಒಳಗಡೆ ತಕೊಂಡು ಬೇರುಗಳೆಲ್ಲ ಕೊಳಿತವೆ, ರೋಗಗಳು ಬರುತ್ತೆ, ಕೀಟಗಳು.
ನಿಂತಾವಾಗ ಶುರುವಾಗಿ ಆಗುತ್ತೆ,
ಯಾಕೆ ನೀವು ಬೇರೆ ಕೊಳೆಯೋಕೆ ಶುರು ಮಾಡ್ತು ಅಂದ ತಕ್ಷಣ ನಿಮ್ಮದೇ ರೂಟ್ ಗ್ರಬ್ಸ್ ಏನಂತೀವಿ ನಾವು, ಬೇರು ಹುಳುಗಳು ಬಂದು ಕಾಟ ಕೊಡ್ತವೆ, ಪೀಡೆ ಹತ್ಕೊಳ್ಳುತ್ತೆ.
ಅದು ಅವನ್ನೇ ಬರುತ್ತೆ.
ಎರಡನೇದು ನಾನೇ ಹೇಳ್ತಿದ್ದೀನಿ ಅಂತ, ಇಂಥ ಪರಿಸ್ಥಿತಿನಲ್ಲಿ ಜವಳು ನೀರು ಎಲ್ಲರೂ ನಿಂತ್ಕೊಂತು ಅಂದರೆ ಕಿಡ್ನಿ ಫೇಲ್ಯೂರ್ ಆದಂಗೆ ಮನುಷ್ಯನಿಗೆ. ಆ ಕಿಡ್ನಿ ಫೇಲ್ಯೂರ್ ಆಯ್ತು ಅಂದ್ರೆ ರೋಗ ಬರ್ತವೆ, ಸತ್ತು ಹೋಗ್ತಾನೆ. ನಾವು ಆ ಪರಿಸ್ಥಿತಿ ತಗೋತೀವಿ. ಸೊ ಮೆಸೇಜ್ ಏನು ಅಂದರೆ, ಕಾದಿಗೆಯ ವ್ಯವಸ್ಥೆಯನ್ನು ಸೀರಿಯಸ್ ಆಗಿ ಪ್ರತಿಯೊಬ್ಬರು ಯೋಚನೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಮಾಡಿದರೆ ನಿರಂತರವಾಗಿ ಅಡಿಕೆ ಗಿಡದ ಆರೋಗ್ಯವನ್ನು ಕಾಪಾಡ್ಕೋಬಹುದು, ನಿರಂತರವಾಗಿ ಒಳ್ಳೆ ಬೆಳೆ ತಗೊಳ್ಬೋದು.
ಅಡಿಕೆ ಬೆಳೆಯನ್ನು ಕಾಪ್ ತಗೊಳ್ಬೋದು.